ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ದೊಡ್ಡನಗೌಡ ಕೆಲಸಗಾರನಲ್ಲ, ಪೋಸ್ ನೀಡುವಾತ, ಕಾಡಾ ಅಧ್ಯಕ್ಷ ಹಸನ್ ಸಾಬ್ ಹೇಳಿಕೆ. ಕುಷ್ಟಗಿ ಮತ್ತು ದೋಟಿಹಾಳದಲ್ಲಿ ಅಪೂರ್ಣಗೊಂಡ ಶಾದಿ ಮಹಲ್ಗಳಿಗೆ ಪೂರ್ಣಗೊಳಿಸಲು ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಅವರ ಜೊತೆಗೂಡಿ ಜಮೀರ್ ಅಹಮದ್ ಹತ್ತಿರ ತೆರಳಿ ಮನವಿ ಸಲ್ಲಿಸಿ ಅನುದಾನ ತಂದಿದ್ದೇವೆ ಎಂದು ತುಂಗಭದ್ರಾ ಯೋಜನೆ ಕಾಡಾ ಅಧ್ಯಕ್ಷ ಮಾಜಿ ಶಾಸಕ ಹಸನ್ ಸಾಬ್ ದೋಟಿಹಾಳ್ ಅವರು ಸ್ಪಷ್ಟಪಡಿಸಿದರು. ಕುಷ್ಟಗಿ ಪಟ್ಟಣದ ಸರ್ಕ್ಯೂಟ್ ಹೌಸ್ನಲ್ಲಿ ಬುಧವಾರ ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಇಂದು ಶಾಸಕ ದೊಡ್ಡನಗೌಡ ಪಾಟೀಲ್ ನಾನು ಅನುದಾನ ತಂದಿದ್ದೇನೆ ಎಂದು ಸುಳ್ಳು ಹೇಳುತ್ತಿದ್ದಾನೆ. ಒಟ್ಟಾರೆ ಸಾರ್ವಜನಿಕವಾಗಿ ತಾನೊಬ್ಬ ಸಾಚಾ ಎಂದು ಬಿಂಬಿಸುವ ದೊಡ್ಡನಗೌಡ ಪಾಟೀಲ್ ಕೆಲಸಗಾರನಲ್ಲ, ಬರೀ ಪೋಸ್ ನೀಡುವಾತ ಎಂದು ಕುಟುಕಿದರು. ಶಾಸಕ ದೊಡ್ಡನಗೌಡ ಪಾಟೀಲ್ ದೋಟಿಹಾಳ ಶಾದಿ ಮಹಲ್ಗೆ ಅನುದಾನ ನೀಡಿ ಎಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮನವಿ ಪತ್ರ ನೀಡಿದ್ದರು. ಆದರೆ ಅನುದಾನ ತರಲಿಲ್ಲ. ಕೆಕೆಆರ್ಡಿಬಿ ಯೋಜನೆಯ ಶಾಸಕರ ಅನುದಾನದಡಿ ಶಾದಿ ಮಹಲ್ನ ಅಳಿದುಳಿದ ಕಾಮಗಾರಿಗಳಿಗೆ ಅನುದಾನ ಪಡೆಯಿರಿ ಎಂದು ಹೇಳಲಾಯಿತು. ಕೆಕೆಆರ್ಡಿಬಿಯಿಂದ ಪ್ರತಿ ವರ್ಷ ಕುಷ್ಟಗಿ ತಾಲೂಕಿಗೆ ನೂರು ಕೋಟಿ ರೂಪಾಯಿ ಅನುದಾನ ಬರುತ್ತದೆ. ಎರಡು ವರ್ಷಗಳಾದರೂ ಶಾಸಕ ದೊಡ್ಡನಗೌಡ ಪಾಟೀಲರಿಂದ ಅಲ್ಪಸಂಖ್ಯಾತರಿಗೆ ಅನುದಾನ ನೀಡಲಿಲ್ಲ. ಅಲ್ಪಸಂಖ್ಯಾತ ಬಿಜೆಪಿ ಕಾರ್ಯಕರ್ತರ ಮೇಲೆ ಕರುಣೆ ತೋರಿ ಕನಿಷ್ಠ ಒಂದು ಲಕ್ಷ ರೂಪಾಯಿ ಆದರೂ ಕೊಡಲಿಲ್ಲ. ಅಲ್ಪಸಂಖ್ಯಾತ ಕಾರ್ಯಕರ್ತರಾದರೂ ತೆಗೆದುಕೊಳ್ಳಬೇಕಿತ್ತಲ್ಲ ಎಂದು ಪ್ರಶ್ನಿಸಿದರು. ಅಭಿವೃದ್ಧಿ ಹರಿಕಾರ ಎನ್ನಿಸಿಕೊಂಡ ದೊಡ್ಡನಗೌಡ ಪಾಟೀಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರದಿಂದ ಕೆಕೆಆರ್ಡಿಬಿಗೆ ಅನುದಾನದ ಮೂರು ಪಟ್ಟಿ ಬಿಡುಗಡೆಯಾದರೂ ಅದರಲ್ಲಿ ಕುಷ್ಟಗಿ ತಾಲೂಕಿಗೆ ಒಂದು ಪೈಸೆ ಅನುದಾನ ತರಲಿಲ್ಲ. ನಂತರ ವಿನಂತಿ ಮೇರೆಗೆ ಸಂಸದ ರಾಜಶೇಖರ್ ಹಿಟ್ನಾಳ್ರೊಂದಿಗೆ ಸಚಿವ ಜಮೀರ್ ಅಹಮದ್ ಅವರು ಕುಷ್ಟಗಿ ಶಾದಿ ಮಹಲ್ ವೀಕ್ಷಿಸಲು ಬಂದಾಗ ಅವರಲ್ಲಿ ಅಂಜುಮನ್ ಪಂಚ್ ಕಮಿಟಿಯಿಂದ ಮನವಿ ಮಾಡಲಾಯಿತು. ಜೊತೆಗೆ ಅನುದಾನ ನೀಡಲು ಮೇಲಿಂದ ಮೇಲೆ ಪತ್ರ ನೀಡಿ ಮನವಿ ಮಾಡಲಾಯಿತು. ಕೊನೆಗೆ ವಿಡಿಪಿ ಸ್ಕೀಮ್ನಡಿಯಾದರೂ ದೋಟಿಹಾಳ್ ಗ್ರಾಮದ ಆಯಿಷಾ ಶಾದಿಮಹಲ್ ಹಾಗೂ ಕುಷ್ಟಗಿಯ ಬಿಬಿ ಫಾತಿಮಾ ಶಾದಿಮಹಲ್ಗೆ ಅನುದಾನ ನೀಡಿ ಎಂದು ಖುದ್ದಾಗಿ ಭೇಟಿ ನೀಡಿ ಸಚಿವ ಜಮೀರ್ ಅಹಮದ್ ಅವರಿಗೆ ಮನವಿ ಸಲ್ಲಿಸಿದಾಗ ಕುಷ್ಟಗಿಗೆ ಮತ್ತು ದೋಟಿಹಾಳ್ಗೆ ತಲಾ ಇಪ್ಪತ್ತೈದರಂತೆ ಐವತ್ತು ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿದರು. ಆದರೆ ಸಹಜವಾಗಿ ಆಯಾ ಕ್ಷೇತ್ರದ ಶಾಸಕರ ಶಿಫಾರಸು ಎಂದು ಸರ್ಕಾರದ ಶಿಫಾರಸು ಪತ್ರ ಬಂದಿತು. ಅದನ್ನೇ ಇಟ್ಟುಕೊಂಡು ದೊಡ್ಡನಗೌಡ ನನ್ನ ಶಿಫಾರಸಿನ ಮೇರೆಗೆ ಅನುದಾನ ಬಂದಿದೆ ಎಂದು ಹೇಳಿದ್ದಾರೆ. ಆಗಲೂ ಸುಮ್ಮನಿದ್ದೆ. ಆದರೆ ಸರ್ಕಾರದಿಂದ ಇದು ಕಾಡಾ ಅಧ್ಯಕ್ಷರ ಶಿಫಾರಸಿನ ಮೇರೆಗೆ ವಿಡಿಪಿ ಸ್ಕೀಮ್ನಡಿ ಕುಷ್ಟಗಿ ದೋಟಿಹಾಳ್ ಶಾದಿಮಹಲ್ಗೆ ಅನುದಾನ ಮಂಜೂರು ಮಾಡಲಾಗಿದೆ ಎಂದು ತಿದ್ದುಪಡಿ ಆದೇಶ ಬಂದಿತು.
ಸರ್ಕಾರದ ತಿದ್ದುಪಡಿ ಆದೇಶ ಒಪ್ಪದ ಶಾಸಕ ದೊಡ್ಡನಗೌಡ ಪಾಟೀಲರಿಗೆ ಶಿಸ್ತು ಇಲ್ಲ, ಶಾಸಕ ಸ್ಥಾನದ ಗೌರವ ಇಟ್ಟುಕೊಳ್ಳಬೇಕು. ಮಾಜಿ ಶಾಸಕ ಹಸನ್ ಸಾಬ್ ಶಿಫಾರಸು ತಿಳಿಸಿದ್ದಾನೆ ಎಂದು ಅರಿವಿಲ್ಲದೆ ಈ ರೀತಿ ಹೇಳಿಕೆ ನೀಡುವುದು ಸರಿಯಲ್ಲ. ಶಾಸಕನಾದ ತಾನು ಆದೇಶ ತಿದ್ದುಪಡಿ ಕುರಿತು ಸರ್ಕಾರವನ್ನು ಪ್ರಶ್ನಿಸಬೇಕು ಎಂದು ಹೇಳಿದರು. ಅಲ್ಪಸಂಖ್ಯಾತರ ಹಾದಿ ತಪ್ಪಿಸುವ ಕೆಲಸ ನಾನು ಮಾಡಿಲ್ಲ. ಅಲ್ಪಸಂಖ್ಯಾತರ ಮೇಲೆ ಕರುಣೆ ಇಲ್ಲದ ದೊಡ್ಡನಗೌಡ ಪಾಟೀಲ್ ಮಾಡುತ್ತಿದ್ದಾನೆ, ಅರಿವಿರಬೇಕು. ತಿದ್ದುಪಡಿ ಆದೇಶ ಮುಂದಿಟ್ಟುಕೊಂಡು ತಮ್ಮ ವಿರುದ್ಧ ಅನಗತ್ಯ ಆರೋಪ ಮಾಡಿ ಪ್ರಚಾರದ ಗೀಳು ಪಡೆಯುತ್ತಿರುವ ಶಾಸಕ ದೊಡ್ಡನಗೌಡ ತನ್ನ ಸ್ಥಾನಮಾನ ತಕ್ಕಂತೆ ಮಾತನಾಡಬೇಕು ಎಂದು ಹಸನ್ ಸಾಬ್ ದೋಟಿಹಾಳ್ ಅವರು ಸಲಹೆ ನೀಡಿದರು.
ಮತ್ತು ಕೊಡಲಿಲ್ಲಲ್ಲ ಅಂತ ಕೇಳಿ ಗ್ರ್ಯಾಂಟ್ ತರ್ಬೋದಾಗಿತ್ತಲ್ಲ, ತರಲಿಲ್ಲ. ಒಂದು ಸಣ್ಣತನದ ರಾಜಕೀಯ ಮಾಡೋದು ಬಿಡನ್ನು ಅಂತ ಯಾರೋ ಬರ್ದಿರ್ ನೀವು ಪೇಪರ್ನ. ಅದು ನನ್ನ ಸಣ್ಣತನನೋ ಅವ್ರ ಸಣ್ಣತನನೋ ಅದು ನಿಮ್ಮ ಮಾಧ್ಯಮದವ್ರಿಗೆ ಬಿಟ್ಟು ವಿಚಾರ. K K R D B grant Kushtagi ತಾಲೂಕಕ್ಕ ಒಂದು ನೂರು ಕೋಟಿ ಬರ್ತಾ. ಎಷ್ಟು? ನೂರು ಕೋಟಿ. ಒಂದು ನೂರು ಕೋಟಿಯಲ್ಲಿ ಅಲ್ಪಸಂಖ್ಯಾತಕರು ಕಾಂಗ್ರೆಸ್ ಬೆಂಬಲಿಸ್ಯಾರ, ಅದನ್ನು ನಾನು ಒಪ್ಕೋತೇನೆ. ಯಾರ ಒಂದು ಹತ್ತು ಪರ್ಸೆಂಟ್ ನಿನ್ನೆನೂ ಮತ್ತೊಂದು ಮೂರು ಮಂದಿ ಮುಸಲ್ಮಾನರು ಕುಂತಿದ್ರು ಅವ್ರು ಕೂಡ ಪ್ರೆಸ್ ಮೀಟ್ನ್ಯಾಗ ಇರ್ಬೋದು, ಅವರಿಗೂ ದೊಡ್ಡಗೌಡ್ರಿಗೆ ಬೇಕಾದ್ರು ಒಂದು ಲಕ್ಷರ ಗ್ರ್ಯಾಂಟ್ ಅಲ್ಪಸಂಖ್ಯಾತರ ಮೇಲೆ ಕರುಣೆ ತೋರಿ ಕೊಟ್ಟಿದ್ದಿರ್ಬೇಕಲ್ಲ ಎರಡು ವರ್ಷದಾಗ. ಯಾವ ಗ್ರ್ಯಾಂಟು ಕೊಡಲಿಲ್ಲ, ಬರೀ ಉದ್ರಿ ಹೇಳಿಕೆ, ಸುಳ್ಳು ಹೇಳೋದು. ಈ ಗ್ರ್ಯಾಂಟ್ ಈಗ ಗೌರ್ಮೆಂಟು ಒಂದು ಲಿಸ್ಟ್ನಲ್ಲಿ ಸ್ಥಳೀಯ ಶಾಸಕರು ಯಾರದಾರ ಅವ್ರ ಹೆಸರು ಸಹಜವಾಗಿ ಹಾಕಿಬಿಟ್ರು ಅವರು. ಏನು ಹಾಕಿದ ಮೇಲೆ ಅದಕ್ಕೆ ಕ್ಲಾರಿಫಿಕೇಶನ್ ಮಾಡಿ ಮತ್ತೊಂದು ಆರ್ಡರ್ ಮಾಡ್ಯಾರ ಅವರು, ಹಸನ್ ಸಾಬ್ರು ಕಾಡಾ ಅಧ್ಯಕ್ಷರ ಕೋರಿಕೆ ಮೇರೆಗೆ ಅಂತಂದೆ. ಒಬ್ಬ ಶಾಸಕನಾದವರು ಸರ್ಕಾರದ ತಿದ್ದುಪಡಿ ಆದೇಶವನ್ನು ಒಪ್ಪೋದಿಲ್ಲ ಅಂತಂದ್ರೆ ಹೆಂಗ? ಸರ್ಕಾರದ ಮರ್ಯಾದೆ ಕಳ್ದಂಗಲ್ಲ. ಅವ್ರ ಪತ್ರಿಕೆ ಹೇಳ್ತಾರ, ನಾ ಜಮೀರ್ ಅಹಮದ್ ಹತ್ರ ಹೋಗಿದ್ದೆ, ಹಸನ್ ಸಾಬ್ರು ಒತ್ತಡ ಬಂತಪ್ಪ, ಅದಕ್ಕೆ ಅವ್ರ ಹೆಸರು ಬ ಬರೆಯೋಕ್ಕಾಗತ್ತಾ? ಅವರು ಸರ್ಕಾರದ ಆದೇಶಗಳನ್ನು ಅಷ್ಟು ಸರಳವಾಗಿ ತಿಳ್ಕೊತಾರ ಅಂತಂದ್ರೆ ಶಾಸಕರಿಗೆ ಬಂದಂಥ ಗೌರವ ಅಲ್ಲ. ನಾನು ನೀವೆಲ್ಲ ನೀವೇ ನಾರಾಯಣರಾವ್ ನೀವೇ ಬರ್ದಿದ್ರಿ, ಏನು ಬರ್ದಿ? ಆ ದೊಡ್ಡನಗೌಡರು ಗ್ರ್ಯಾಂಟ್ ತಂದರ ಮುಸ್ಲಿಂ ಸಮಾಜಕ್ಕೆ ಅಂತ ನಾ ಪ್ರೆಸ್ ಮೀಟ್ ಮಾಡಿದ್ದೆ. ಏ ತಂದಿಲ್ರಿ ಅನ್ಯ, ನಿಮ್ಗೆ ಆನ್ಸರ್ ಈಗ ಹೆಂಗೆ ಪ್ರೆಸ್ ಮೀಟ್ ಕರ್ದಿನ ನಾ ಕರ್ದ್ನ್ಯಾ?
ನಾ ಕರೆಗಿಲ್ಲ, ನಾನೊಬ್ಬ ಮಾಜಿ ಶಾಸಕ, ನನಗೆ ಮಂದಿ ಹೇಳಿದರು, ಏ ಕರೀರಿ ಹೇಳ್ರಿ ನೀವು ಈ ಪತ್ರದ ಮೇಲೆ ಹೇಳ್ರಿ ಅಂದ್ರೆ, ಈ ಪತ್ರದ ಮೇಲೆ ಹೇಳಕ್ಕೆ ಹುಚ್ಚಾನ ಮಂದಿ ಹೇಳ್ತಾರಂತ ನಾ ಪ್ರೆಸ್ ಮೀಟ್ ಮಾಡ್ತೀನಿ. ನಾನು ನಿನ್ನಂಗೆ ನನಗೆ ಸರ್ಕಾರದ ಆದೇಶ ನನ್ನ ಕೈಯಲ್ಲಿ ಬಂದಿದೆ, ಹಸನ್ ಸಾಬ್ರಿಂದ ಗ್ರ್ಯಾಂಟ್ ಬಂದಿರುತ್ತ ಅಂತಂದು. ನಾರಾಯಣರಾವ್, ನೀವೇ ಗ್ರ್ಯಾಂಟ್ ಬರ್ದ್ರಿ, ನಾನು ನಿಮ್ಮನ್ನ ಕೇಳಿದ್ದಾನೆ ಬರಿಬೇಡ್ರಿ ಅಂತ ಹೇಳಿದ್ನ. ಸರ್ಕಾರದ ಆರ್ಡರ್ ಅವನ ಕೈಯಾಗೈತೆ, ಹೇಳಿ ತಪ್ಪೇನೈತೆ? ಸರ್ಕಾರದ ಆರ್ಡರ್ ಎಲ್ಲರೂ ಒಪ್ಕೋಬೇಕಲ್ರಿ. ತಿದ್ದುಪಡಿ ಆದೇಶನ ಒಬ್ಬ ಶಾಸಕನಾಗಿ ಒಪ್ಕೊಳ್ಳೋದಿಲ್ಲ ಅಂತಂದ್ರೆ ಆ ಅದು ಮತ್ತು ಒಬ್ಬ ಮಾಜಿ ಶಾಸಕರಿಗೆ ಏನೇನ ಬರ್ಸ್ಯಾನ. ಒಂದು ಶಾಸಕ ಸ್ಥಾನದ ಗೌರವವನ್ನು ಇಟ್ಕೋಬೇಕು ನಾವಾಗ್ಲಿ ಅವರಾಗ್ಲಿ. ನಾನೊಬ್ಬ ಮಾಜಿ ಶಾಸಕ ಇದ್ದೀನಿ ಅಂತಂದ್ರೆ, ಏ ಕಾಂಗ್ರೆಸ್ ಗೌರ್ಮೆಂಟ್ ಐತಿ ನಂದದ ಗ್ರ್ಯಾಂಟ್ ಬರ್ರಿ ಸ್ವಾಮಿ ಅಂತ ಹೇಳ್ತೀವ ನಾವು. ದನ ಕಾಯರ್ ಅಂತೀರಿ ನೀವು, ನಾವು ಹೊರಗೆ ಹೋಗಿಂದ. ನೀವು ಯಾವಾಗ ಪ್ರಶ್ನೆಯಲ್ಲಿ ಬರೆದ್ರಿ, ನಾನು ಒಂದು ತಿಂಗಳ ಕಾಲ ನಿಮಗೆ ಫೋನ್ ಮಾಡಲಿಲ್ಲ, ಇಲ್ಲ ಅನ್ಲಿಲ್ಲ ಅಂದೆ, ನಿಮ್ಮನ್ನು ಪ್ರೆಸ್ ಮೀಟ್ ಕರೀಲಿಲ್ಲ ನಾನು. ಸರ್ಕಾರದ ಆದೇಶ ಆದಮೇಲೆ ತಾನು ನಿನ್ನೆ ಪ್ರೆಸ್ ಮೀಟ್ ಮಾಡ್ತಾನ, ಏನು ಕಾರಣ? ಸರ್ಕಾರದ ಆದೇಶ ನೋಡ್ಬೇಕು. ನೀ ಎಮ್ ಎಲ್ ಎ ಇದಿ, ನೀವು ಹೋಗಿ ಕೇಳ್ಬೇಕು. ನೀವು ಒಮ್ಮೆ ಹಿಂಗೆ ಆರ್ಡ್ರ್ ಒಮ್ಮೆ ಹಿಂಗೆ ಆರ್ಡ್ರ್ ಮಾಡ್ತೀರಿ, ಅದೇನು ಹುಚ್ಚುಚ್ಚಕರಣ ಅಂತಂದು. ತನಗೆ ಶಕ್ತಿ ಕೊಟ್ಟಿವಲ್ರಿ, ಎಮ್ ಎಲ್ ಎ ಮಾಡ್ರಲ್ಲ ನಮ್ಮ ತಾಲೂಕದ ಜನ. ಅದನ್ನ ಇಲ್ಲಿ ಪ್ರಶ್ನೆಗ ಹೇಳೋದೇನೈತೆ? ಏ ಸರ್ಕಾರ ಐತೆ, ಹಸನ್ ಸಾಬ್ರು ಹೋಗಿ ತಿದ್ಸಿದ್ರು ಅಂದ್ರೆ ನಿನ್ಕಿಂತಲೂ ಹೆಚ್ಚು ನಮ್ದು ನಡೀತೈತೇನೆ? ಎಮ್ ಎಲ್ ಎ ನೀನಾ ನಾನು? ಆ ರೀತಿ ಹೇಳೋದ್ರಿಂದ ಏನಾಗತ್ತನ್ನ ಅರಿವು ಸಹಿತ ಇಲ್ಲಲ್ಲ. ಏನ್ರಿ ನಾರಾಯಣರು, ಸರ್ಕಾರದಾಗ ಹೆಂಗ್ ಬೇಕಂಗೆ ತಿತ್ತಾರ? ಅಲ್ಲ, ನಾನು ಹೇಳೋದು ನಿಮ್ಗೆ ಈ ರೀತಿಯಾಗಿ ಹೇಳ್ತಾರೆ ಶಾಸಕರು. ಶಾಸಕರು ಅಲ್ಪಸಂಖ್ಯಾತಕರಿಗೆ ಹಾದಿ ತಪ್ಪಿಸೋ ಕೆಲಸ ನಾ ಮಾಡಾಗಲ್ಲ, ಅದನ್ನ ಎಮ್ ಎಲ್ ಎ ಅವರು ಹಾದಿ ತಪ್ಪಿಸ್ತಾರ. ಆಮೇಲೆ ಅವರಿಗೆ ಅಲ್ಪಸಂಖ್ಯಾತಕರ ಬಗ್ಗೆ ಕರುಣೆ ಇದ್ದಿದ್ರೆ ನೂರು ನೂರು ಕೋಟಿ ಎರಡು ಸರಿ ಗ್ರ್ಯಾಂಟ್ ಮಾಡಿದ್ರು ಅವರು. ನಮ್ಮ ಯಾ ಬಿಡ್ರಿ, ತನಗೆ ಕೆಲಸ ಮಾಡ್ಲಾರ್ದಲ್ಲಿ ಬಿಡ್ಲಿ, ಮಾಡಿದೆಲ್ಲರ ಒಂದು ಲಕ್ಷ ಕೊಡ್ಲಿಲ್ಲ ಇವರು.
ಯಾವ ಯಾವ ಗ್ರ್ಯಾಂಟ ಕೊಡಲಿಲ್ಲ. ಹಂಗೆ ಹೆಗಲ ಮೇಲೆ ಕೈ ಹಾಕಿ ಸುಳ್ಳು ಹೇಳೋದು. ಹಿಂದೂ ಕೂಡ ಸುಳ್ಳು ಹೇಳಂಥ ಕೆಲಸ ನೀವೇ ಬರೆದ್ರಿ ಪೇಪರ್ಗೆ. ಹಿಂದೆ ಅಮರೇಗೌಡರು ಸೋತಿದ್ರು, ಗ್ರ್ಯಾಂಟ್ ತಂದಿದ್ರು ಅವರು, ನಾ ತಂದೆ ಅಂತ ನಿಮ್ಮ ಪ್ರೆಸ್ ಮೀಟ್ ಮಾಡಿದೆ. ಹೊಳ್ಳಿ ಮತ್ತೆ ಕ್ಲಾರಿಫಿಕೇಶನ್ ಮಾಡ್ಬೇಕಾತ ಅಮರೇಗೌಡರು. ಬರೀ ಸುಳ್ಳು ಹೇಳೋದ ರೂಢಿ ಮಾಡ್ಕೊಂಡ್ರಿ ಹೆಂಗ? ಹಾಂ, ಸರ್ಕಾರದ ಆದೇಶ ಅದು ತಿದ್ದುಪಡಿ ಮಾಡಿದರು, ಹಸನ್ ಸಾಬ್ರು ಹೇಳಿ ಮಾಡಿಸಿದ್ರು, ಗಣಾಚಾರ್ಯವ್ರು ಹೇಳಿ ಮಾಡಿಸಿದ್ರು. ಏನು ಸರ್ಕಾರದ ಆದೇಶಕ್ಕೆ ಮರ್ಯಾದೆ ಐತೋ ಇಲ್ಲೋ? ಒಬ್ಬ ಮಿನಿಸ್ಟ್ರ್ ಗೌರ್ಮೆಂಟ್ ಆರ್ಡ್ರ್, ಅದಕ್ಕೆ ಗೌರವ ಇಲ್ಲ. ಅದಕ್ಕೆ ನೀವು ನಿಮ್ಮ ನಿಮ್ಮ ಮುಂದೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿವಿ, ನೀವು ಏನಾದರೂ ಕೇಳೋದಿದ್ರೆ ಕೇಳ್ರಿ, ನಿಮ್ಗೆ ಆನ್ಸರ್ ಮಾಡ್ತೀವಿ.
ಈಗ
ಮತ್ತು ನೀವು ಮಾಧ್ಯಮದವ್ರು ಬರಿಬೇಕಲ್ಲ.
ಈಗ ಅವ್ರು ಏನು ಹೇಳ್ತಾರೆ, ಇಪ್ಪತ್ನಾಲ್ಕು ಕೊಟ್ಟಿದ್ದಿಲ್ಲ ಹೇಳಿದ್ರು.
ಹ್ಞೂ ಕೊಟ್ರಲ್ರಿ,
ಈ ದೋಟಿ ಹಾಳು ಅದಕ್ಕೆ ಒಂದೇ ಕೊಟ್ಟ
ಇರಲಿ ಇರಲಿ, ಕೊಡ್ಲಿ ಬಿಡ್ರಿ. ಹಾಂ
ದೋಟಿ ಹಾಳು ಕೊಟ್ಟಿದ್ದು
ಹಾಂ
ಇಷ್ಟಿದಿಲ್ಲ
ಅಲ್ರಿ,
ನಿಮ್ಮದು, ಆಮೇಲೆ ಲೇಟಾಗಿ ಹೋಗ್ತದೆ ಅಂತ ಹೇಳ್ತಾರೆ ಅವ್ರು.
ಹೌದು, ಲೇಟಾಗಿ ಹೋಗುತ್ತೆ ರೀ. ನಾನು ಅಲ್ರಿ ನಾರಾಯಣರಾವ್, ನಾನು ಎಮ್ ಎಲ್ ಎನಾ? ನಿನ್ನ ಡ್ಯೂಟಿ ಅದು.
ಸರಿ
ಯಾವ್ಯಾವ ಡಿಪಾರ್ಟ್ಮೆಂಟ್ನಲ್ಲಿ ನಮ್ಗೆ ದುಡ್ಡು ಸಿಗುತ್ತ ಅಡ್ಡಾಡಿ ತರೋದು ಅವ್ನ ಡ್ಯೂಟಿ ಅದು. ನಾನು ಎಮ್ ಎಲ್ ಎ ಅಲ್ಲ, ನಾನೊಬ್ಬ ಎಕ್ಸ್ ಎಮ್ ಎಲ್ ಎ. ಅವ್ನ ಡ್ಯೂಟಿ ಕೆಲಸ ಮಾಡ್ಬೇಕ್ರಿ.
ಸರಿ, ಈಗ ಇದನ್ನ ತಿದ್ದುಪಡಿ ಏನು ಮಾಡ್ಯಾರಲ್ರಿ, ಏನು ಕಾರಣ ಇದು ತಿದ್ದುಪಡಿನ?
ಹಾಂ ಹಾಂ ಹಾಂ
ದೊಡ್ಡನಗೌಡರ ಹೆಸರನ್ನ ತೆಗೆದು ಅದನ್ನ ಇದನ್ನ ಏನು ತಿದ್ದುಪಡಿ
ಹಾಂ
ಕ್ರಮ ಸಂಖ್ಯೆ ಒಂದು ಮೂವತ್ತೊಂದರಲ್ಲಿ ದೊಡ್ಡಗೌಡ ಪಾಟೀಲ್
ಮಾಡಲಾಗಿದೆ.
ಹೌದು ಹೌದು ಹೌದು.
ಸಸ್ಯ ತೆಗೆದು ನಿಮ್ಮ ಹೆಸರು ಯಾಕೆ?
ಹ್ಞೂ ನಮ್ಮ ಹೆಸರು ನಾನು ಗ್ರ್ಯಾಂಟಿಗೆ ಈಗ ಮಂತ್ರಿ ಗ್ರ್ಯಾಂಟ್ ನನಗೆ ಬರ್ದಾನಪ್ಪ, ನನ್ನ ಕೈಯಾಗ ನನ್ನ ಕೈಯಾಗ ಬರ್ದಾನ.
ಅದೇ ಇದ್ರೊಳಗ ಅದೇ ಎರಡು ಕಡೆಗೂ ಮಾಡ್ಯಾರ ಅವ್ರು. ಮಂತ್ರಿಗಳು ಇಲ್ಲೇ ಯಾರ್ದು ದೊಡ್ಡ ಹಣ ಇವ್ರು ಯಾರ್ದು ದೊಡ್ಡಗೌಡರು ಕೊಟ್ಟಿದ್ದಕ್ಕೂ ಅವ್ರು
ಏನು ಮಾಡು?
ಪಿ ಎಸ್ ಅಂತ
ಇದನ್ನ ಹಾಕ್ಯಾರ.
ಹಾಂ, ಏನು ಏನು ಬರ್ದಾರ?
ಐತೆ ಸರ್, ಅವ್ರದ್ದು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು
ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ರೀ.
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು
ಮತ್ತು ಇದು ಆಗಿನ ಮೂರು ಲಿಸ್ಟ್ ಆಗ್ಯಾವ್ರಿ
ಮೂರು ಲಿಸ್ಟ್ ಗ್ರಾಂಟ್.
ಗ್ರ್ಯಾಂಟ್. ಮತ್ತು ಒಂದು ಆಕ್ಷನ್ ಬರ್ಬೇಕಿಲ್ರಿ,
ಇದು ಆರು ಲಿಸ್ಟ್ ಒಳಗೆ ಇದ್ದಿಲ್ಲ, ಮೂರು ಲಿಸ್ಟ್ ಒಳಗೆ ಬಂದಿಲ್ಲ.
ಎಲ್ಲೈತೆ? ಬಂದಿಲ್ಲಲ್ಲ.
ಆಮೇಲೆ ನೀವು ಫಾಲೋ ಅಪ್ ಮಾಡಿದ್ರೆ ಅಥವಾ ಲೆಟರ್ ಮಾಡಿ ಲೆಟರ್ ಬರಲಿಲ್ಲ.
ನಾ ಫಾಲೋಅಪ್ ಮಾಡ್ತೀನಿ. ಮತ್ತೆ ಅಲ್ರಿ, ನಾನು ಸಮಾಜದ ಅಧ್ಯಕ್ಷ, ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಒಬ್ಬ ಪ್ರತಿನಿಧಿ ನಾನು. ನಾನು ಮತ್ತೆ ನಮ್ಮ ತಾಲೂಕಕ್ಕೆ ಅನ್ಯಾಯ ಆದ್ರೆ ಕೇಳಕ್ಕೆ ಹೋಗ್ಲೇ ಬೇಡ. ಹಾಂ, ಇವರು ಮೂರು ಲಿಸ್ಟ್ ಆದರೂ ಕೂಡ ಗ್ರ್ಯಾಂಟ್ ಕೊಡ್ರಿ ಅಂತ ಮಂತ್ರಿಗಳ ತಲೆ ಹೋಗೋದು ಪತ್ರ ಏನು ಬಿಡ್ರಿ, ಪತ್ರ ಏನು ಕೊಡೋಗಲ್ಲ.
ಕೇಳಿಲ್ಲ.
ಮತ್ತು ನಾ ನಾನು ನನ್ನ ಜವಾಬ್ದಾರಿ ನಾನು ಮತ್ತು
ಅಂದ್ರೆ ಇವ್ರ ಗಮನಕ್ಕೆ ಬಂದಿಲ್ಲ ಅಂತಾರೆ ಏನಥವಾ ಇವ್ರು ಇವರು ಇದನ್ನ
ಏನು ಅವ್ರಿಗೆ ಗುರ್ತು ಅಲ್ರಿ. ಎಮ್ ಎಲ್ ಎ ಆದ ಓದ್ಬೇಕು, ಯಾವ ಗ್ರ್ಯಾಂಟು ಎಲ್ಲಿ ನಮ್ಮ ತಾಲೂಕಕ್ಕೆ ಅನ್ಯಾಯ ಆಯ್ತು, ಒಳ್ಳೆ ಹೋಗಿ ಮಂತ್ರಿ ಭೇಟಿ ಆಗ್ಬೇಕು, ಕೇಳಬೇಕು, ಅವ್ರ ಮನ ಒಪ್ಸ್ಬೇಕು. ಕೊಡೋದು ಬಿಡೋದು ಅವ್ರದ್ದದು.
ಪ್ರಯತ್ನ
ಏನು ಪ್ರಯತ್ನ ಮಾಡಿದಾರೆ?
ಪ್ರಯತ್ನ ಮಾಡಲಿಲ್ಲ.
ಹ್ಞೂ ತಡ್ರಿ, B J P M L A ಅಂತ ಕೊಡಲಿಲ್ಲ, ಒಪ್ಪಣ. ನಿನ್ನ ಕೆ ಕೆ ಈಗ Kushtagi Shadi Mahal H K D B ಗ್ರ್ಯಾಂಟ್ನಾಗ ಕಟ್ಟಿದ್ರು ಶರಣಪ್ಪನವ್ರು, ಇದು ನಿಮ್ಗೆ ಗುರ್ತೈತಿಲ್ಲ? ಶಾದಿ ಮಹಲ್ ಶರಣಪ್ಪನವ್ರು ಕಟ್ಟಿದ್ರು.
ಅದು
ಯಾವ ಗ್ರ್ಯಾಂಟ್ನಲ್ಲಿ ಕಟ್ಟಿದ್ರು? ಎಚ್ ಕೆ ಡಿ ಬಿ ಗ್ರ್ಯಾಂಟ್ನಾಗ ಕಟ್ಟಿದ್ರು. ನಿನಗೆ K K R D B ನೀ ನೂರು ಕೋಟಿ ಮಾಡ್ತೀಯಲ್ಲ, ನಿನಗೆ ಆಡಳಿತ ಪಕ್ಷ, ನೀ B J P M L A, ನಿನಗೆ ಕೊಟ್ಟಿರ್ಲಿಕ್ಕಿಲ್ಲ ಗ್ರ್ಯಾಂಟ್, ಒಪ್ಪಣ. ನೀನು ಈ ಜನರ ಮೇಲೆ ನೀನು ಅನ್ಕಂಪ ಇದ್ರೆ K K R D B grant ಕೊಡ್ಬೋದಾಗಿತ್ತಲ್ಲ,
ಅದು ಬರಲಿಲ್ಲ ಅಂತ.
ಎಲ್ಲಿ ಕೊಟ್ರಿ? ಎಲ್ಲಿ ಬಂತು? ಆಮೇಲೆ ಇವರು ಕೊಡ್ಲಿಕ್ಕೆ M L M L A grant ಐತ್ರಿ ನಾರಾಯಣರಾವ್, K K R D B grant ಐತೆ, ಏನು ಕೊಟ್ರು?
ಅದೇ ಅದೇ ಡಿಸ್ಕಷನ್ ಗ್ರ್ಯಾಂಟ್.
ಹಾಂ, ಡಿಸ್ಕಸ್ರ್ ಗ್ರ್ಯಾಂಟ್ ಐತಿಲ್ರಿ, ಏನು ಕೊಟ್ರು?
ಹೌದು.
ಎಲ್ಲಿ
ಹಾದಿ ಸಾಬ್ರದ್ ನಾ ತಪ್ಪಿಸ್ತೇನೆ, ಅವ್ರು ತಪ್ಪಿಸ್ತಾರೆ. ಕೇಳ್ರಿ ಅಜ್ಜ, ನೀವೇನ ಕೇಳಕತ್ತೀರಿ?
ಹತ್ತು ಲಕ್ಷ ರೂಪಾಯಿ ಕೊಟ್ಟಾರ ಅಂತ ನಿಮ್ಗೆ ಹೇಳಿದಾರ, ಬಟ್ ಡಿ ಸಿ ಅವರಿಗೆ ಕ್ಲಾರಿಫಿಕೇಶನ್ ಕೊಟ್ಟಿದಾರ ಅಂತ ಅವ್ರು ಹೇಳಿದ್ದು.
ಎಲ್ಲೈತೆ
ಅದಕ್ಕೆ ತಾವೇನ್ ಹೇಳ್ತೀರಿ?
ಅಲ್ರಿ? ಅವ್ರು ಕೊಟ್ಟಿದ್, ಅವ್ರು ಸುಳ್ಳು ಹೇಳೋರು ನಂಬೋದಿಲ್ಲ, ನಾವು ಆರ್ಡ್ರ್ ನಂಬ್ತೀನಿ ನಾನು. ನಾವು ಯಾವತ್ತೂ ಡಾಕ್ಯುಮೆಂಟ್ಸು ಆರ್ಡ್ರ್. ಈಗ ಅಮರೇಗೌಡರು ಒಂದು ಕೋಟಿ ಕೇಳ್ಯಾರ ಕುಷ್ಟಿಗೆ, ಏನು ಆರ್ಡರ್ ತಂದ್ರ? ನಾವು ಅಮರೇಗೌಡರು ನಾವು ಹೋದಾಗ ಅವ್ರು ಇಪ್ಪತ್ತೈದು ಲಕ್ಷ ಬರ್ದ್ರು. ನಮ್ಮ ಅಮರೇಗೌಡರು ಏನಂದ್ರು, ನಾವು ಒಂದು ಕೋಟಿ ಪತ್ರ ಕೊಟ್ಟು ನೀನು ಇಪ್ಪತ್ತೈದು ಲಕ್ಷ ಕೊಟ್ರೆ ಹೆಂಗಾಗತ್ತ ಅಂತ. ಇಲ್ಲ, ಮತ್ತು ಎಲ್ಲ ಇಡೀ ಸ್ಟೇಟ್ ಕೊಡ್ಬೇಕು ನಾನು ಬ್ರದರ್, ಈ ಸರಿ ಇಪ್ಪತ್ತೈದು ಲಕ್ಷ ವರ್ಕ್ ಸ್ಟಾರ್ಟ್ ಮಾಡ್ರಿ ಅಂದ್ರು. ಅಂದಮೇಲೆ ನಾನಂದೆ, ಗೌಡ್ರು ಮತ್ತು ಇಪ್ಪತ್ತೈದು ಲಕ್ಷ ಕೊಡ್ಲಿ ಬಿಡ್ರಿ, ನಮ್ಮ ಮಂದಿ ಅದು ತೆಗ್ ಮುಚ್ಕೊಂಡ್ ಕುಂತಾರ ಅಂತ ನಾನಂದೆ. ಈಗ ಮೂರು ಕೋಟಿ ಒಂದು ಕೋಟಿ ಅಂತ ಕುಂತ್ರೆ ಕೆಲಸ ಆಗಲ್ಲ, ಇರ್ಲಿ ಬಿಡ್ರಿ ಇಪ್ಪತ್ತೈದು ಲಕ್ಷನೂ ಕೊಡಲಿ ಅಂತ.
ಈ ಸರ್ಕಾರ ಮಾಡಿದ ತಪ್ಪಿಗೆ ಇದು ಇಷ್ಟೆಲ್ಲ ಇದಾಯ್ತು ರಗಳೆ. ಗೊಂದಲ.
ಅಲ್ರಿ, ಸರ್ಕಾರ ಮಾಡಿದ್ದ ತಪ್ಪಿಗೆಲ್ಲ ಅಲ್ರಿ ನಾರಾಯಣರಾವ್ರ.
ಸರ್ಕಾರ ಸರ್ಕಾರ ಎರಡು ಆದೇಶ ಒಂದೇ ವಿಷಯ, ಎರಡು ಆದೇಶ ಹೊರಡಿಸಿದ್ದು ಅಂದ್ರೆ ರಾಜಕಾರಣ ಅಂತೇಳಿ ಅವರು ತೀರ್ಮಾನಕ್ಕೆ ಬಂದ ಆ ರೀತಿ ಮಾಡ್ಯಾರ.
ಹ್ಞೂ ರಾಜಕಾರಣ ಅಂತ ಬಂದು ಅವ್ರದ್ದು ಮಾತಾಡ್ತಾರಲ್ಲ, ಸರ್ಕಾರ ಆದೇಶವನ್ನು ಯಾವತ್ತೂ ನಾವು ಗೌರವಿಸ್ಬೇಕು. ಕಾರ್ಯಕರ್ತರು ಗೌರವಿಸ್ತಾರ ಇಲ್ಲ ಅದು ಬೇರೆ.
ಅಲ್ಲಿ ಇದರಲ್ಲಿ ಬದಲಾವಣೆ ಬದಲಾವಣೆ ಆದದ್ದು ತಿದ್ದುಪಡಿ ಆದೇಶ ಐತಲ್ಲ, ಫಸ್ಟ್ ಒಂದ್.
ಬದಲಾವಣೆ ತಿದ್ದುಪಡಿ ಆದೇಶ ಬದಲಾವಣೆ ಮಾಡಿ ಸರ್ ಅಲ್ಲಿ
ಅಲ್ಲ, ಈ ಒಂದು ಲಿಸ್ಟ್ ಐತಲ್ರಿ, ಅದು ಟೋಟಲಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆದ ಲಿಸ್ಟ್ ಐತಲ್ಲ, ಅದ್ರ ಆ
ಅದೇ ರೀ. ಈಗ
ಟೋಟಲಿ ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಒಂದೇ ಇಲ್ಲ, ಎಲ್ಲ ವಿಧಾನಸಭಾ ಕ್ಷೇತ್ರ ಆಯಾ ಕ್ಷೇತ್ರ ಶಾಸಕರು.
ಲಿಸ್ಟ್ ಆ ಲಿಸ್ಟ್ ಇಲ್ಲ ಇದ್ರಾಗ. ಇದು ಆ ಲಿಸ್ಟ್ ಇಲ್ಲ. ಆ ಲಿಸ್ಟ್ನೊಳಗ ಆ ಲಿಸ್ಟ್ನೊಳಗ ದೊಡ್ಡನಗೌಡ ಅಂತ ಎರಡನ್ನು ಮೆನ್ಷನ್ ಮಾಡ್ಯಾರ ಅದ್ರಾಗ.
ಹಾಂ ಹಾಂ ಹೇಳ್ರಿ. ಹ್ಞೂ ಅದು ಒಳ್ಳೆ ತಿದ್ದುಪಡಿ ಮಾಡ್ರಲ್ರಿ, ಅವ್ರು ಯಾಕೆ ಮಾಡಿದಾರೆ?
ಅದೇ ಅದ್ರಾಗ ದೊಡ್ಡನಗೌಡ್ರ ಅಂತಂದು ತೋರಿಸ್ತಾರ ಒಂದ್ ಕಡೆ ಶಿಫಾರಸನ್ನ.
ಅಲ್ಲ ಸರ್, ನಿಮ್ಗೆ ಮಾರ್ಚಿನಲ್ಲಿ ಮಾಡಿದಂಥ ಲೀಸ್ಟ್ನಾಗ ದೊಡ್ಡನಗೌಡ್ರು ಅಂತ ತೋರಿಸ್ತಾರೆ, ಹೌದಲ್ಲ? ಮುಂದೆ ತಿದ್ದುಪಡಿ ಮಾಡಿ ಆದೇಶ ಕೊಡ್ತಾರ ಇದರಲ್ಲಿ
ಇದು ತಿದ್ದುಪಡಿ ತಿದ್ದುಪಡಿ ವಿಷಯನ ದೊಡ್ಡದಾಗೈತಿ ಇದು.
ಅಲ್ರಿ.
ಯಾಕಂದ್ರೆ ಗ್ರಾಂಟಿನ ಬಗ್ಗೆ ಅವ್ರಿಗೆ ಸರ್ಕಾರದ ಬಗ್ಗೆ ಅಸಮಾಧಾನ ಇಲ್ಲ, ಸರ್ಕಾರದ ಬಗ್ಗೆ ವಿರೋಧ ಮಾಡಿ ಮಾತಾಡ್ಲಿಲ್ಲ ಅವರು, ಮಾತಾಡಿಲ್ಲ.
ಕೇಳ್ರಿ, ಅದಲ್ರಿ ಕೇಳ್ರಿ, ಹೌದು ಒಪ್ ಒಪ್ಕೊಂತೀನಿ. ನಿಮ್ಮ ಮಾಧ್ಯಮದ ಮುಂದೆ ಬರಬಾರ್ದು. ಎಮ್ ಎಲ್ ಎ ಆಗ ಆದವಾಗ ಘಟ್ಸಿರ್ತ ಸರ್ಕಾರ ಅಲ್ಲಿಗಾಡಿಸ್ಬೇಕ. ಮುಂಜಾನೆ ಒಂದು ಸಂಜೆನೆ ಒಂದು ತಿದ್ದುಪಡಿ ಮಾಡ್ತಾರೆ ಏನಂತಂದ ಅದನ್ನ ಮಾಧ್ಯಮದ ಮುಂದೆ ಬಂದು ಸರ್ಕಾರ ತಿದ್ದುಪಡಿ ಮಾಡ್ತೀವಿ, ಅದು ಮಾಡ್ತೀವಿ, ಅವ್ರ ಮಾತು ಕೇಳಿ ಮಾಡ್ತೀವಿ. ಅಲ್ರಿ ನಾರಾಯಣರಾವ್, ತಾವೊಬ್ಬ ವಿರೋಧ ಪಕ್ಷ ಶಾಸಕ, ನೀವು ಯಾವ ಕಾರಣಕ್ಕೆ ತಿದ್ದುಪಡಿ ಮಾಡ್ತೀರಿ ಅಂತ ಮಂತ್ರಿನ ಕೇಳ್ಬೇಕು, ಸರ್ಕಾರ ಕೇಳ್ಬೇಕು. ಆ ಕೆಲಸ ಬಿಟ್ಟು ಇಲ್ಲಿ ಮಾಧ್ಯಮದ ಮುಂದೆ ಬಂದು ಈ ಅಲ್ಪಸಂಖ್ಯಾತಕರನ್ನ ತೃಪ್ತಿ ಮಾಡಕ ಪ್ರೆಸ್ ಮೀಟ್ ಮಾಡಿದ್ರ ನಿನಗೆ ಅಧಿಕಾರ ಐತಲ್ಲ. ತಿದ್ದುಪಡಿ ನೀವು ನನ್ನ ಹೆಸರು ಹಾಕಿ ಆರ್ಡರ್ ಮಾಡ್ರಿ, ಒಳ್ಳೆ ತಿದ್ದುಪಡಿ ಮಾಡ್ತೀರಿ. ನಿಮ್ಗೆ ಬೇಕಾದಷ್ಟು ಕಾನೂನು ಅದಾವ. ವಿಧಾನಸಭೆ ನಡೀತಿತ್ತಲ್ಲ, ಆವಾಗೂ ಸಹಿತ ಕ್ವಶನ್ ಹಾಕ್ಬೋದು.
ಸರ್ಕಾರದ ಪ್ರಶ್ನೆ ಮಾಡೋದಲ್ಲಿ
ನೀವು ಗೊಂದಲಕ್ಕೆ ಈಡು ಮಾಡ್ತೀರಿ, ಶೂನ್ಯ ವೇಳೆ ಅಂತಿರ್ತ, ಸ್ಟಾರ್ ಕ್ವಶನ್ಸ್ ಅಂತಿರ್ತಾವ. ಅಲ್ಲಿ ಎಲ್ಲ ಎಲ್ಲ ಪಕ್ಷದವ್ರಿಗೂ ಶಾಸಕರಿಗೆ ಅಧಿಕಾರ ಇರ್ತ. ನೀನು ಅಲ್ಲಿ ಪ್ರಶ್ನೆ ಮಾಡಬೇಕು.
ಈ ವಿಷಯ ಬಗ್ಗೆ ಜಮೀರ್ ಅಹಮದ್ ಅವರು ಕೇಳಿದ್ರಂತವ್ರು.
ಅಲ್ರಿ, ಸುಳ್ರು ನಾನು ಎಷ್ಟಂತ ನಂಬಲಿ? ಸುಳ್ರದು ಎಷ್ಟಂತ ನಂಬಲಿ? ಜಮೀರ್ ಅಹಮದವ್ರಿಗೆ ಕೇಳಿದೆ, ಹಿಂಗಂದ್ರು. ಇನ್ನು ಸುಳ್ಳು ಹೇಳೋದು ಅಂದ್ರೆ ಇನ್ನೊಂದು ಹೇಳ್ಬೋದು. ನಾನು ಹೇಳೋದೇನ್ರಿ ಅಂದ್ರ, ಶಿಸ್ತು ಪಾಲನೆಯನ್ನ ಶಾಸಕರಾದವ್ರು ಕಲ್ಕೋಬೇಕು. ನೀನು ನಿನ್ನ ಆದೇಶಕ್ಕೆ ತಿದ್ದುಪಡಿ ಮಾಡಿತಿಲ್ಲ, ತಿದ್ದುಪಡಿ ಮಾಡಿ ಅಂದಮೇಲೆ ಕೇಳೋಕೆ ನಿನಗೆ ಅಧಿಕಾರ ಐತಿಲ್ಲ, ಏನಿಲ್ಲ.
ಇದೇ ಪ್ರಶ್ನೆ ನಿಮ್ದು ಈಗ ಅಲ್ಲಿ ಕೇಳ್ಬೇಕಾಯ್ತು, ಮೀಡಿಯಾದ ಮುಂದೆ ಯಾಕೆ ಬಂದ್ರೆ?
ನಿಮ್ಮಂದು ಕೇಳಿ ಏನ್ ಮಾಡಿದ್ರಿ?
ಅದೇ ಸರ್ಕಾರದನ್ನ ಸರ್ಕಾರದ ವಿರೋಧ
ಗಣಮಗನ ಕೆಲಸ ಅಲ್ಲಿ ಮಾಡ್ಕೊಂಬರ್ಬೇಕು. ವಿರೋಧ ಪಕ್ಷ ಅಲ್ಲ, ತಮ್ಮ ಅಪೋಸಿಷನ್ ಲೀಡರ್ ಕೊಡ್ರಿ ಸಬ್ಜೆಕ್ಟ್ನ. ನಂದೇನು ಸ್ವಾಗತ, ನಾ ಎಲ್ಲಿ ಬೇಡ ಅಂತೀನಿ.
ಇದನ್ನ ಅಲ್ಲಿ ಪ್ರೆಸ್ ಮೀಟಲ್ಲಿ ಇದ್ದಂಥ ನಿಮ್ಮ ಸಮುದಾಯದವರು ಇದನ್ನ ಪ್ರಶ್ನೆ ಮಾಡಿದ್ರು ನಿಮ್ಮ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು ಇದೇ ವಿಷಯನ.
ಏನಂತ ಏನಂತ
ನಮ್ಮ ದೊಡ್ಡನಗೌಡರು ಅವ್ರಿಗೇನೋ ಇದ್ರ ದಾರಿ ತಪ್ಪಿಸ್ಯಾರಂತಾರೆ.
ಅಲ್ರಿ ನಾರಾಯಣರಾವ್ ಕೇಳ್ರಿ, ತಡ್ ತಡ್ ತಡ್ರಿ, ಹಂಗಲ್ಲ, ಏ ತಡ್ ತಡ್ರಿ, ನಾ ಹೇಳ್ತೀನಿ ಕೇಳ್ರಿ.
ಅವರು ಮಾಡಿದ್ದನ್ನು.
ನಾರಾಯಣರಾವ್, ನೀವು ಭಾಳ ಅನುಭವಿಸ್ತಿದ್ರಿ. ಒಬ್ಬ ಶಾಸಕ ಇವತ್ತು ಸಾಬ್ರು ಬಿ ಜೆ ಪಿಯಾಗ ಅದಾರ ಏನ್ರಿ, ಪ್ರೆಸ್ ಮೀಟ್ ಮಾಡಕ್ಕೆ ಅವ್ರು ತಮ್ಮ ಕಾರ್ಯಕರ್ತರನ್ನ ಕರ್ಕೊಂಡು ಕುಂದಿರ್ತಾರೆ, ಮತ್ತೆ ಅವರು ಎಮ್ ಎಲ್ ಎನಂಗ ಹೇಳ್ತಾರ. ಈಗ ನನಗೂ ಹೇಳಿದ್ರು, ಏ ನಾರಾಯಣರಾವ್ ನಿಮ್ಗೆ ಭಾಳ ಚಲೋ ಐತೆ ಫೋನ್ ಹಚ್ಚ್ರಿ, ಇದು ಮುಲ್ಲ ಸಭೆ ಇದೆ, ಇಮಿಡಿಯೇಟ್ ಅದು ನೀವು ಮಾಡ್ರಿ ಅಂತ ಆಗ್ಬೇಕು ಅಂತ. ನಾ ಹಚ್ಚಿದ್ದೆ ನಿಮ್ಗೆ ಫೋನ್, ಇದು ಮುಲ್ಲ ಸಭೆ ಇದೆ, ನಾರಾಯಣರಾವ್ ಬರ್ದಾರ್ರಿ ಅಂತ ಬರೀತಾರೆ. ಯಾಕೆ ಬರಿಬಾರ್ದು ಅನ್ಯ, ಏ ತಪ್ಪು ಬರ್ದಾರ
ಇವತ್ತಿನ
ಮನ್ನಿದ್ರಿ,
ಆವಾಗಿಂದ.
ಬಿಡುಗಡೆ ಆಗಿ ಇವತ್ತಿಂದ.
ಹಾಂ ಇದೇ ಮುಲ್ಲ ಸಭೆ ಇದೆ, ಏ ಹಚ್ಚ್ರಿ ನಾರಾಯಣರಾವ್ ಫೋನ್ ಅಂದ. ನಾ ನಿಮ್ಗೆ ಹಚ್ಚಿದ್ನ? ಏ ಮೂರ್ಖ ನಾನು ಹಚ್ಚಕ, ಏ ಬರೀಲಿ ಅನ್ಯಾನ, ಬರೀಲಿ ಪೇಪರಿಗೆ ದೊಡ್ಡ ನೋಡ್ತಂದಾನ.